Good morning, students. Myself, Sri G.D. Kadalagi, lecturer in Sociology, KLE Societies, J.I. Bagewadi Arts, Science and Commerce PU College, Nippani. Today's topic, Features of Caste System in India. The main contents are meaning and definition of the term caste, features of caste system and conclusion. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಜಿ.ಡಿ. ಕಡಲಗಿ, ಸಮಾಜಶಾಸ್ತ್ರ ಉಪನ್ಯಾಸಕರು, ಕೆಎಲ್ಇ ಸಂಸ್ಥೆಯ ಜೆ.ಐ. ಬಾಗೇವಾಡಿ ಕಲಾ, ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯ, ನಿಪ್ಪಾಣಿ. ಇವತ್ತಿನ ಚರ್ಚಿಸುವಂಥ ವಿಷಯ ಭಾರತದಲ್ಲಿ ಜಾತಿ ವ್ಯವಸ್ಥೆಯ ಗುಣಲಕ್ಷಣಗಳು. ಇಲ್ಲಿ ಜಾತಿಯ ಅರ್ಥ ಮತ್ತು ವ್ಯಾಖ್ಯೆ, ಭಾರತದಲ್ಲಿ ಜಾತಿ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳು ಮತ್ತು ಸಮಾರೋಪ, ಈ ವಿಷಯಗಳ ಬಗ್ಗೆ ಚರ್ಚಿಸೋಣ. Meaning and definition of caste. Here, the word caste is derived from Spanish or Portuguese word casta. It means breed or race. Its etymological meaning is a complex of hereditary qualities. Dear students, a complex of hereditary qualities we called as a caste. ಜಾತಿಯ ಅರ್ಥ ಮತ್ತು ವ್ಯಾಖ್ಯೆ. ಇಲ್ಲಿ ಜಾತಿ ಎಂಬ ಪದ ಸ್ಪ್ಯಾನಿಷ್ ಅಥವಾ ಪೋರ್ಚುಗೀಸ್ ಭಾಷೆಯ ಪದವಾಗಿರುವ ಕಾಸ್ಟಾ ಎಂಬ ಪದದಿಂದ ಉಗಮಗೊಂಡಿದೆ. ಇಲ್ಲಿ ಕಾಸ್ಟಾ ಎಂದರೆ ತಳಿ ಅಥವಾ ಜನಾಂಗ ಅಂತ ಕರಿತೀವಿ. ಇದರ ಶಬ್ದಶಾಸ್ತ್ರ ಅರ್ಥ ನೋಡಿದಾಗ ಒಂದು ಸಂಕೀರ್ಣವಾದ ಆನುವಂಶಿಕ ಗುಣಗಳು, ಅಂದರೆ ಒಂದು ಸಂಕೀರ್ಣವಾಗಿರುವಂಥ ಆನುವಂಶಿಕ ಗುಣಗಳಿಂದ ಕೂಡಿರುವಂಥ ಒಂದು ವ್ಯವಸ್ಥೆಯನ್ನು ನಾವು ಜಾತಿ ಅಂತ ಕರಿತೀವಿ. Here, according to Herbert Risley, he defined what is caste. According to him, caste as a single homogeneous community bearing a common name, claiming a common descent from an ancestor and profession.
According to Herbert Risley, caste is nothing but it is an single homogeneous community. A single homogeneous community has its a specific common name and claiming its ancestors a common descent and their own common profession. This community people here we considered as a caste. Herbert Risley ಅವರು ಜಾತಿ ಅಂದ್ರೆ ಏನಂತ ವ್ಯಾಖ್ಯಾನಿಸ್ತಾರೆ. ಹರ್ಬರ್ಟ್ ರಿಸ್ಲೆ ಅವರ ಪ್ರಕಾರ ಸಾಮಾನ್ಯ ಹೆಸರು, ಪುರಾಣ ಪುರುಷನೊಬ್ಬನ ಮೂಲವುಳ್ಳ ವಂಶಾವಳಿಯ ಆಧಾರ, ಒಂದೇ ವೃತ್ತಿಯನ್ನು ಕೈಗೊಳ್ಳುವ ಏಕರೂಪಿ ಸಮುದಾಯವೇ ಜಾತಿ ಅಂತ ಕರೀತಾರೆ. ಅಂದರೆ ಇಲ್ಲಿ ಜಾತಿ ಅನ್ನುವಂಥದ್ದು ಒಂದು ಏಕರೂಪಿ ಸಮುದಾಯ ಆಗಿರ್ತದೆ. ಒಂದೇ ತನ್ನದೇ ಆಗಿರುವಂಥ ಅಂಶಗಳನ್ನು ಕೂಡಿರುವಂಥ ಒಂದು ಸಮುದಾಯ ಆಗಿರ್ತದೆ. ಆ ಸಮುದಾಯಕ್ಕೆ ಅದರದೇ ಆಗಿರುವಂಥ ಒಂದು ಸಾಮಾನ್ಯ ಹೆಸರಿರ್ತದೆ. ಆ ಸಮುದಾಯದಲ್ಲಿರುವಂಥವರು ಒಬ್ಬ ಸಾಮಾನ್ಯ ಪೂರ್ವಜನಿಂದ, ಪುರಾಣ ಪುರುಷ ಅಂತಂದರೆ ಪೂರ್ವಜ ಅಂತ, ನಮ್ಮ ಪೂರ್ವಜರು ಅಂತ ಕರಿತೇವಲ್ಲ, ಪೂರ್ವಜರ ಒಂದು ಮೂಲ ವಂಶಾವಳಿಯ ಮೂಲಕ ಆ ಸಮುದಾಯ ಬೆಳೆದು ಬಂದಿರ್ತದೆ. ಆಮೇಲೆ ಆ ಸಮುದಾಯ ತನ್ನದೇ ಆಗಿರುವಂಥ ಒಂದು ವಿಶಿಷ್ಟ ವೃತ್ತಿಯನ್ನು ನಿರ್ವಹಿಸ್ತಿರ್ತದೆ. ಸೊ ಆ ಸಮುದಾಯ ನಿರ್ವಹಿಸುವಂಥ ವೃತ್ತಿ, ಅದು ಹೊಂದಿರುವಂಥ ಹೆಸರು, ಆಮೇಲೆ ಪೂರ್ವಜರಿಂದ ಬೆಳೆದು ಬಂದಿರುವಂಥ ವಂಶಾವಳಿ ಅಥವಾ ಆನುವಂಶಿಕ ಗುಣಗಳು, ಇದು ಯಾವುದು ಒಳಗೊಂಡಿರ್ತದಲ್ಲ ಅದನ್ನು ನಾವು ಜಾತಿ ಅಂತ ಕರಿತೀವಿ. Another one definition according to S.V. Ketkar. He defined what is caste in his famous book History of Caste in India. His famous book History of Caste in India. According to him, a caste is a group having two characteristics. One is the membership is confined by birth, and another one feature or character is the members are forbidden by an inexorable social law to marry outside the group. Briefly, we called as a endogamy form of marriage, in which members follow the endogamy rules, especially in the practice of social institution like marriage. So that is called caste.
Here S.V. Ketkar mentioned two features of a group, and when a group had two characters, these two characters, it is called a caste. One is in where the membership is confined by birth, and another one is the endogamy marriage. S.V. Ketkar ಅವರು ತಮ್ಮ History of Caste in India ಎಂಬ ಕೃತಿಯಲ್ಲಿ ಜಾತಿಯನ್ನು ವ್ಯಾಖ್ಯಾನಿಸಿದ್ದಾರೆ. ಇಲ್ಲಿ ಎಸ್.ವಿ. ಕೇತ್ಕರ್ ಅವರ ಪ್ರಕಾರ ಜಾತಿ ಅನ್ನುವಂಥದ್ದು ಎರಡು ಪ್ರಮುಖ ಲಕ್ಷಣಗಳ ಸಮೂಹ ಆಗಿರ್ತದೆ. ಆ ಎರಡು ಪ್ರಮುಖ ಲಕ್ಷಣಗಳು ಯಾವಂತಂದರೆ, ಸದಸ್ಯತ್ವ ಹುಟ್ಟಿನಿಂದ ಬಂದಿರ್ತದೆ. ಆ ಸಮೂಹದಲ್ಲಿರುವಂಥ ಸದಸ್ಯರು ತಮ್ಮ ಸಮೂಹದ ಹೊರಗೆ ವಿವಾಹವಾಗಬಾರದೆಂಬ ನಿಯಮವನ್ನು ಹೊಂದಿರ್ತದೆ. ಇದನ್ನು ನಾವು ಒಳ ಬಾಂಧವ್ಯ ವಿವಾಹ ಅಂತಲೂ ಕೂಡ ಕರಿತೀವಿ, ಅಥವಾ ಒಳ ಬಾಂಧವ್ಯವನ್ನು ನಿರ್ವಹಿಸುವಂಥ ಸಮೂಹ. ಎಸ್.ವಿ. ಕೇತರ್ಕರ್ ಅವರ ಪ್ರಕಾರ ಯಾವ ಸಮೂಹದಲ್ಲಿ ಸದಸ್ಯರು ಈ ಎರಡು ಲಕ್ಷಣಗಳಿಂದ ಕೂಡಿರ್ತಾರೆ, ಅದನ್ನು ನಾವು ಜಾತಿ ಅಂತ ಕರಿತೀವಿ. ಆಲ್ರೆಡಿ ನಮ್ಗೆ ಗೊತ್ತಿರೋ ಹಾಗೆ ನಮ್ಮಲ್ಲಿ ಜಾತಿ ಎನ್ನುವಂಥದ್ದು ಯಾವ ಸಮೂಹದಲ್ಲಿ ಒಬ್ಬ ಸದಸ್ಯ ಹುಟ್ಟುತ್ತಾನೆ, ಆ ಹುಟ್ಟಿನಿಂದಲೇ ಆ ಜಾತಿಯನ್ನು ಪಡ್ಕೊಂಡು ಬರ್ತಾನೆ ಅಥವಾ ಜಾತಿ ಅನ್ನುವಂಥದ್ದು ನಿರ್ಧರಿಸಲ್ಪಡ್ತದೆ. ಆಮೇಲೆ ಒಂದೊಂದು ಸಮೂಹಗಳು ತಮ್ಮಲ್ಲಿ ಕೆಲವೊಂದು ಸಾಮಾಜಿಕ ನಿಯಮಗಳನ್ನು ಮಾಡ್ಕೊಂಡಿರ್ತಾವೆ. ಹಾಗೆ ಇಲ್ಲಿ ಜಾತಿಯಲ್ಲಿಯೂ ಕೂಡ ಒಂದು ಸಾಮಾಜಿಕ ನಿಯಮ ಇದೆ, ವಿವಾಹವನ್ನು ಸಮೂಹದ ಹೊರಗೆ ಆಗಬಾರ್ದು, ಒಳಗಡೆನೆ ಆಗಬೇಕು ಅಂತ. ಅಂದರೆ ಒಳ ಬಾಂಧವ್ಯ ವಿವಾಹವನ್ನು ಅನುಸರಿಸುವಂಥದ್ದು ಯಾವುದಿರ್ತದ ಅದನ್ನು ಜಾತಿ ಅಂತ ಕರಿತೀವಿ. Third one, according to J.H. Hutton, he defined what is caste in his famous book Caste in India. According to him, the central feature of the caste system was endogamy. He also said that the main feature or caste means it is nothing but it is a practice of endogamy. So when a caste has its own restriction on marriage to develop relationship with only among the group, it is called caste.
J.H. ಹಟನ್ನರು ತಮ್ಮ ಕಾಸ್ಟ್ ಇನ್ ಇಂಡಿಯಾ ಎಂಬ ಕೃತಿಯಲ್ಲಿ ಜಾತಿ ಅಂದ್ರೇನಂತ ವ್ಯಾಖ್ಯಾನಿಸ್ತಾರೆ. ಒಳ ಬಾಂಧವ್ಯವು ಜಾತಿ ವ್ಯವಸ್ಥೆಯ ಪ್ರಧಾನ ಲಕ್ಷಣ ಅಂತ ಕರೀತಾನ. ಅಂದರೆ ಇಲ್ಲಿ ಜಾತಿ ಅಂತಂದರೆ ಮತ್ತೇನಲ್ಲ, ಅದು ಒಳ ಬಾಂಧವ್ಯ ಇರುವಂಥದ್ದು ಅಂತ. ಒಳ ಬಾಂಧವ್ಯ ಅಂತಂದರೆ ತಮ್ಮ ಸಮೂಹದ ಒಳಗಡೆನೆ, ರಕ್ತ ಸಂಬಂಧಿಗಳ ಒಳಗಡೆನೆ ವಿವಾಹ ಆಗಬೇಕನ್ನುವಂಥ ಅಥವಾ ಸಂಬಂಧವನ್ನು ನಿರ್ವಹಣೆ ಮಾಡಬೇಕನ್ನುವಂತಹ ನಿಯಮ ಇತ್ತಂತಂದರೆ ಅದು ಜಾತಿ ಅನ್ನುವಂಥದ್ದನ್ನು ನಾವು ಇಲ್ಲಿ ಕರಿತೀವಿ. Totally, caste means it is a complex of hereditary quality and where membership is confined by birth, it is called caste. ಒಟ್ಟಿನಲ್ಲಿ ಜಾತಿ ಅಂತಂದರೆ ಇದೊಂದು ಸಂಕೀರ್ಣವಾದ ಆನುವಂಶಿಕ ಗುಣವಾಗಿದ್ದು, ಎಲ್ಲಿ ಸದಸ್ಯತ್ವವು ಹುಟ್ಟಿನಿಂದಲೇ ನಿರ್ಧರಿತವಾಗಿರುತ್ತದೆಯೋ ಅದನ್ನೇ ಜಾತಿ ಅಂತ ಕರಿತೀವಿ. ಅಂದರೆ ಇದು ಜಾತಿ ಅನ್ನುವಂಥದ್ದು ಒಂದು ಸಂಕೀರ್ಣವಾಗಿರುವ ಅಥವಾ ಸಂದಿಗ್ಧವಾಗಿರುವಂಥ ಆನುವಂಶಿಕ ಗುಣಗಳಿಂದ ರೂಪಿಸಲ್ಪಟ್ಟಿರ್ತದೆ. ಜೊತೆಗೆ ಅಲ್ಲಿ ಸದಸ್ಯತ್ವ ಅನ್ನುವಂಥದ್ದು ನಮಗೆ ಜನನದ ಮೂಲಕನೇ ಬಂದಿರ್ತದೆ. ಸೊ ಅದನ್ನು ಇಲ್ಲಿ ಸಿಂಪಲ್ ಆಗಿ ನಾವು ಜಾತಿ ಅಂತ ಕರಿತೀವಿ. Then features of caste system in India. Here Dr. G.S. Ghurye in his famous book Caste and Race in India. In this book he explained the features of caste system in India. ಭಾರತದಲ್ಲಿ ಜಾತಿ ವ್ಯವಸ್ಥೆಯ ಗುಣಲಕ್ಷಣಗಳು. ಡಾಕ್ಟರ್ GS ಘೂರೆಯವರು ತಮ್ಮ Caste and Race in India ಎಂಬ ಕೃತಿಯಲ್ಲಿ ಭಾರತದಲ್ಲಿನ ಜಾತಿ ವ್ಯವಸ್ಥೆಯ ಕೆಲವೊಂದು ವಿಶಿಷ್ಟ ಗುಣಲಕ್ಷಣಗಳನ್ನು ಇದರಲ್ಲಿ ಪ್ರಸ್ತಾಪಿಸ್ತಾರೆ. ಇಲ್ಲಿ ಜಾತಿಯ ವಿಶಿಷ್ಟ ಗುಣಗಳ್ಯಾವಂತಂದರೆ, first one, caste as a segmental division of society. Caste as a segmental division of society. So already we know that here It is an endogamy form of group. Caste is an endogamy form of group, and this type of different groups are we found in society, and this type of groups divide the society in different partly. It create an hierarchy system. It divide the society. It means caste is nothing but it is an segmental division of a society. And already I told it is decided by birth, which member take birth and automatically he got his caste also. ಇಲ್ಲಿ ಜಾತಿಯು ಸಮಾಜದ ಹೋಳು ಹೋಳಾದ ಭಾಗ ಅಂತ ಕರಿತೀವಿ. ಇದರ ಮೊದಲನೆಯ ಗುಣ ಏನಂತಂದರೆ ಜಾತಿಯು ಸಮಾಜದ ಹೋಳು ಹೋಳಾದ ಭಾಗವಾಗಿದೆ ಅಂತ. ಈಗಾಗಲೇ ಹೇಳಿದ್ದೀನಿ, ಜಾತಿ ಅನ್ನುವಂಥದ್ದು ಒಂದು ಒಳ ಬಾಂಧವ್ಯ ಸಮೂಹ. ಈ ಥರ ಸಮಾಜದಲ್ಲಿ ಎಷ್ಟೋ ತಮ್ಮದೇ ಆಗಿರುವಂಥ ಒಳ ಬಾಂಧವ್ಯಗಳನ್ನಿಟ್ಟುಕೊಂಡಿರುವಂಥ ಸಮೂಹಗಳಿರ್ತಾವ. ಇವೆಲ್ಲ ಸಮೂಹಗಳಿಂದ ಕೂಡಿರುವಂಥ ಸಮಾಜ ಹೋಳು ಹೋಳಾಗಿರುವುದನ್ನು, ಭಾಗ ಭಾಗಗಳಾಗಿರುವಂಥದ್ದನ್ನು ನಾವು ಕಾಣ್ತಿರ್ತೀವಿ. ಅಂದರೆ ಜಾತಿ ಸಮಾಜವನ್ನು ವಿವಿಧ ಭಾಗಗಳಾಗಿ ವಿಭಜಿಸ್ತದ, ಅದನ್ನು ಏಣಿ ಶ್ರೇಣಿಯಲ್ಲಿ ರೂಪಿಸ್ತದ. ಸೊ ಆ ಕಾರಣಕ್ಕಾಗಿ ಇಲ್ಲಿ ಸದಸ್ಯತ್ವ ಅನ್ನುವಂಥದ್ದು ಹುಟ್ಟಿನಿಂದ ಬರ್ತದ. ಹಾಗೆ ಯಾವ ವ್ಯಕ್ತಿ ಯಾವ ಜಾತಿಯಲ್ಲಿ ಹುಡ್ತಾನ, ಆ ಜಾತಿಯ ಸದಸ್ಯತ್ವವನ್ನು ಪಡ್ಕೊಳ್ತಾನ, ಅವರದೇ ಆಗಿರುವಂಥ ಒಂದು ಸಮೂಹ ರಚನೆಗೊಳ್ತದ. ಆ ಸಮೂಹವನ್ನೇ ಒಂದು ಸಮಾಜದ ಭಾಗವಾಗಿ ಬೆಳೆದು ಬರ್ತದ. And here the caste also decide a person's status. ಇಲ್ಲಿ ಜಾತಿ ಆ ವ್ಯಕ್ತಿಯ ಅಂತಸ್ತನ್ನು ನಿರ್ಧರಿಸ್ತದ. ಯಾವ ವ್ಯಕ್ತಿ ಯಾವ ಜಾತಿಯಲ್ಲಿ ಹುಟ್ಟುತ್ತಾನ ಆ ಜಾತಿಯ ಅಂತಸ್ತನ್ನು ಆನುವಂಶಿಕವಾಗಿ ಪಡ್ಕೊಳ್ತಾನ ಅನ್ನೋದಕ್ಕೆ. And another one thing here, a caste panchayat. Caste panchayat means it consisted of senior members who enjoyed much social privilege and respect. They are the members of the society and caste members, we called caste panchayat. ಇಲ್ಲಿ ಜಾತಿ ಪಂಚಾಯಿತಿ ಅನ್ನುವಂಥದ್ದು ಒಂದು ಬರ್ತದೆ. ಜಾತಿ ಪಂಚಾಯಿತಿ ಅಂತಂದರೆ ಸಾಮಾಜಿಕ ಸೌಲಭ್ಯ ಮತ್ತು ಗೌರವಕ್ಕೆ ಪಾತ್ರರಾಗಿದ್ದ ಆ ಜಾತಿಯ ಹಿರಿಯ ಸದಸ್ಯರನ್ನು ಒಳಗೊಂಡಂಥ ಒಂದು ವ್ಯವಸ್ಥೆಯನ್ನು ಜಾತಿ ಪಂಚಾಯಿತಿ ಅಂತ ಕರಿತೀವಿ. ಪ್ರತಿಯೊಂದು ಜಾತಿಯು ಕೂಡ ತನ್ನದೇ ಆಗಿರುವಂಥ ಒಂದು ಜಾತಿ ಪಂಚಾಯಿತಿಯನ್ನು ಹೊಂದಿರ್ತದೆ.
Every caste has its own caste panchayat. ಪ್ರತಿಯೊಂದು ಜಾತಿಯ ತನ್ನಲ್ಲಿರುವಂಥ ಒಂದು ಸದಸ್ಯರನ್ನು, ಹಿರಿಯ ಸದಸ್ಯರನ್ನು ಒಂದು ಜಾತಿ ಪಂಚಾಯತಿಯ ಪ್ರಮುಖ ಸದಸ್ಯರನ್ನಾಗಿ ನೇಮಿಸುವುದರ ಮೂಲಕ, ಅದರ ಮೂಲಕ ತನ್ನ ಎಲ್ಲ ಚಟುವಟಿಕೆಗಳನ್ನು ನಿರ್ವಹಿಸ್ತಿರ್ತದ. Maybe here this caste panchayat attain some punishments and also some duties, especially when who broke the rules of caste, sometime it give punishments. ಜಾತಿ ಪಂಚಾಯತಿ ಏನು ಮಾಡ್ತದ ಅಂತಂದರೆ ಕೆಲವೊಂದು ಅದರದೇ ಆಗಿರುವಂಥ ನಿಯಮಗಳನ್ನ ಇಟ್ಕೊಂಡಿರ್ತದ. ಯಾವಾಗ ಒಬ್ಬ ವ್ಯಕ್ತಿ ತನ್ನ ಜಾತಿಯ ನಿಯಮಗಳನ್ನು ಮುರಿತಾನ, ಅವನಿಗೆ ಶಿಕ್ಷಿಸುವಂಥ ಅಂಶಗಳನ್ನು ಕೂಡ ಈ ಜಾತಿ ಪಂಚಾಯತಿ ನಿರ್ವಹಣೆ ಮಾಡ್ತಿರ್ತದ. ಅಂದರೆ ಜಾತಿ ನಿಯಮಗಳ ಉಲ್ಲಂಘನೆಗೆ ಕೆಲವೊಂದು ಶಿಕ್ಷೆಗಳನ್ನು ವಿಧಿಸುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ ಅಂತ. Then second character, hierarchy. ಎರಡನೆಯ ಗುಣಲಕ್ಷಣ ಏನಂತಂದರೆ ಏಣಿ ಶ್ರೇಣಿ ಅಂತ. ಏಣಿ ಶ್ರೇಣಿಯುತವಾದದ್ದು, ಜಾತಿಯು ಏಣಿ ಶ್ರೇಣಿಯುತವಾದದ್ದು ಅಂತ. Here in caste system the society is divided by different steps or different stages. Here in the hierarchy of social system, some caste got a high position and some caste got low position. Already we know that in Varna system there was a hierarchical system. Always the Brahmins got high position in the social system and Shudras got lower position in social system. So it means the caste always had some restrictions on some group, and the caste also gives some privileges to another group and maintain a hierarchical system. ಜಾತಿ ಅನ್ನುವಂಥದ್ದು ಏಣಿ ಶ್ರೇಣಿಯುತವಾದದ್ದು ಅಂತಂದರೆ ಸಾಮಾಜಿಕ ಒಂದು ಸ್ತರದಲ್ಲಿ ಕೆಲವೊಂದು ಜಾತಿಗಳನ್ನು ಮೇಲ್ಸ್ತರದಲ್ಲಿಡ್ತದ, ಇನ್ನು ಕೆಲವೊಂದು ಜಾತಿಗಳನ್ನು ಕೆಳ ಸ್ತರದಲ್ಲಿಡ್ತದ. ಈ ಥರ ಸಮಾಜ ಜಾತಿಯಿಂದ ಏಣಿ ಶ್ರೇಣೀಕೃತವಾಗಿ ವಿಭಜನೆಗೊಂಡು ನಿರ್ಮಿತವಾಗಿರ್ತದ. ನಾವು ಈಗಾಗಲೇ ವರ್ಣ ವ್ಯವಸ್ಥೆಯಲ್ಲಿ ನೋಡಿದ್ದೀವಿ, ಬ್ರಾಹ್ಮಣರು ಸಮಾಜದ ಏಣಿ ಶ್ರೇಣಿಯಲ್ಲಿ ಮೇಲ್ಸ್ತರದಲ್ಲಿದ್ದರೆ ಶೂದ್ರರು ಆ ಸಾಮಾಜಿಕ ಏಣಿ ಶ್ರೇಣಿಯಲ್ಲಿ ಕೆಳಸ್ತರದಲ್ಲಿರ್ತಾರೆ. ಆಮೇಲೆ ಇಲ್ಲಿ ಕೆಳಸ್ತರದಲ್ಲಿರುವಂಥವರು ಕೆಲವೊಂದು ನಿರ್ಬಂಧಗಳನ್ನು ಎದುರಿಸಿದರೆ ಮೇಲ್ಸ್ತರದಲ್ಲಿರುವಂಥವರು ಕೆಲವೊಂದು ಸೌಲಭ್ಯಗಳನ್ನು ಪಡೆದುಕೊಳ್ತಾರೆ.
And third character is restriction on feedings and social intercourse. Third character is restrictions on feeding and social intercourse. ಮೂರನೆಯ ಲಕ್ಷಣ ಅಂತಂದರೆ ಆಹಾರ ಮತ್ತು ಸಾಮಾಜಿಕ ಸಂಸರ್ಗಗಳಿಗೆ ಸಂಬಂಧಿಸಿದ ನಿರ್ಬಂಧಗಳು ಅಂತ. Here first one, restriction on feeding. So here the caste also had restriction on taking food also. There are two type of food habits. One is the pakka food and another one is the kacha food. Here pakka food is prepared by upper caste and kacha food is prepared and having by lower caste. And there is a restriction on interfeeding or common social feeding. ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ನಿರ್ಬಂಧಗಳನ್ನು ಜಾತಿ ಹೊಂದಿತ್ತು ಅನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ಈ ಜಾತಿ ಆಹಾರಕ್ಕೆ ಸಂಬಂಧಪಟ್ಟಂಗೆ ಎರಡು ಪ್ರಕಾರಗಳನ್ನು ಮಾಡಿಕೊಂಡಿತ್ತು. ಒಂದು ಪಕ್ಕಾ ಆಹಾರ, ಇನ್ನೊಂದು ಕಚ್ಚಾ ಆಹಾರ ಅಂತ. ಮೇಲ್ವರ್ಗಕ್ಕೆ ಸಂಬಂಧಪಟ್ಟಂಥವರು, ಮೇಲ್ಜಾತಿಗೆ ಸಂಬಂಧಪಟ್ಟವರು ಪಕ್ಕಾ ಆಹಾರವನ್ನು ತಯಾರಿಸಿ ಸೇವಿಸಬೇಕನ್ನುವಂಥದ್ದು. ಕೆಳವರ್ಗದವರು ಕಚ್ಚಾ ಆಹಾರವನ್ನು ತಯಾರಿಸಿ ಸೇವಿಸಬೇಕನ್ನುವಂಥ ನಿರ್ಬಂಧ. ಆಮೇಲೆ ಆಹಾರಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ರಿಸ್ಟ್ರಿಕ್ಷನ್ ಏನಿತ್ತಂತಂದರೆ ಸಹಭೋಜನಕ್ಕೆ ನಿರ್ಬಂಧಗಳನ್ನು ಹೇರಿತು. ಮೇಲ್ಜಾತಿಯವರು ಮತ್ತು ಕೆಳಜಾತಿಯವರು ಒಂದೇ ಅಡಿಯಲ್ಲಿ ಅಥವಾ ಸಹಭೋಜನವನ್ನು ಮಾಡಬಾರ್ದನ್ನುವಂಥ ಒಂದು ನಿರ್ಬಂಧವನ್ನು ನಾವಿಲ್ಲಿ ಕಾಣ್ತೀವಿ ಅಂತ. ಆಮೇಲೆ ಇನ್ನೊಂದು, here social intercourse, restriction on social intercourse. Here they always maintain a distance in between people. The low caste people always maintain a gap with the upper caste people. ಇನ್ನೊಂದು ಸಾಮಾಜಿಕ ಸಂಪರ್ಕಕ್ಕೆ ಸಂವರ್ಗಕ್ಕೆ ಸಂಬಂಧಪಟ್ಟ ಹಾಗೆ ಕೆಳಜಾತಿಯವರು ಮೇಲ್ಜಾತಿಯವರಿಂದ ಒಂದು ಅಂತರವನ್ನು ನಿರ್ವಹಣೆ ಮಾಡಬೇಕನ್ನುವಂಥದ್ದನ್ನು ನಿರ್ಬಂಧ ಇದ್ದದ್ದನ್ನು ನಾವು ಕಾಣ್ತೀವಿ ಅಂತ. They can't touch them. ಮೇಲ್ಜಾತಿಯವರನ್ನು ಕೆಳಜಾತಿಯವರು ಮುಟ್ಟುವಂತಿರಲಿಲ್ಲ, ಸ್ಪರ್ಶಿಸುವಂತಿರಲಿಲ್ಲ. And they cannot come with direct communication. ನೇರವಾಗಿ ಫೇಸ್ ಟು ಫೇಸ್, ಮುಖಾಮುಖಿಯಾಗಿ ಮಾತನಾಡುವಂತಿಲ್ಲ. So this type of some restriction on social intercourses. ಈ ಥರ ಕೆಲವೊಂದು ಸಾಮಾಜಿಕ ಸಂಪರ್ಕಗಳಿಗೆ ಸಂವರ್ಗಗಳಿಗೆ ಸಂಬಂಧಪಟ್ಟಂಥ ನಿರ್ಬಂಧಗಳನ್ನು ಯಾವುದು ಹೊಂದದ ಅದು ಜಾತಿ ಅಂತ ನಾವು ಕರಿತೀವಿ.
Fourth character, civil and religious disabilities. Here, different caste groups, they had some restriction on or disabilities on getting civil facilities. For example, go to temple as well as get water from river, so or pot. So these types some restrictions, and they cannot enter the public hotels. So this type of some disabilities on low caste people. ನಾಗರಿಕ ಮತ್ತು ಧಾರ್ಮಿಕ ಅನರ್ಹತೆಗಳು ಅಂತ. ಜಾತಿ ಕೆಲವೊಂದು ಸಮೂಹದವರಿಗೆ ಅನರ್ಹತೆಗಳನ್ನು, ನಿರ್ಬಂಧಗಳನ್ನು ಹೇರಿತ್ತು ಅಂತ. ಸಾರ್ವಜನಿಕವಾಗಿ ಅಥವಾ ನಾಗರಿಕವಾಗಿ ಅಂತಂದರೆ ಕೆಳಜಾತಿಯವರು ಕೆರೆ ಅಥವಾ ನದಿಗಳನ್ನು ನೀರನ್ನು ತರುವಂತಿರಲಿಲ್ಲ, ದೇವಾಲಯಗಳಿಗೆ ಪ್ರವೇಶ ಇರಲಿಲ್ಲ, ಆಮೇಲೆ ಹೋಟೆಲ್ಗಳಿಗೆ ಪ್ರವೇಶಿಸುವಂತಿರಲಿಲ್ಲ. ಈ ಥರ ಕೆಲವೊಂದು ನಾಗರಿಕವಾಗಿ ಜೀವನಕ್ಕೆ ಬೇಕಾಗಿರುವಂಥ ಸೌಲಭ್ಯಗಳೇನದಾವ ಅವುಗಳನ್ನು ಪಡೆದುಕೊಳ್ಳುವಂಥ ಸಂದರ್ಭದಲ್ಲಿ ಕೆಲವೊಂದು ನಿರ್ಬಂಧಗಳನ್ನು ಹೇರಲಾಗಿತ್ತು ಅನ್ನೋದನ್ನು ನಾವು ಕಾಣ್ತೀವಿ. And always low caste people, they can settle outside the village. ಇನ್ನೊಂದು ನಿರ್ಬಂಧ ಏನಿತ್ತಂತಂದರೆ ಯಾವಾಗಲೂ ಕೆಳಜಾತಿಗಳು ಮೇಲ್ಜಾತಿಯವರು ನೆಲೆಸುವಂಥ ವಸತಿಯ ಹೊರಗಡೆ ನೆಲೆಸಬೇಕನ್ನುವಂಥ ಒಂದು ನಿರ್ಬಂಧನೂ ಕೂಡ ಇದ್ದದ್ದನ್ನು ನಾವು ಕಾಣ್ತೀವಿ ಅಂತ. ಅಷ್ಟೇ ಅಲ್ಲದೆ they can't go to temple and read the Vedas and hear the Vedas. ಇನ್ನೊಂದು ಏನಂತಂದರೆ ಧಾರ್ಮಿಕವಾಗಿ ಬಂದಾಗ ಕೆಳಜಾತಿಯವರು ದೇವಾಲಯಗಳಿಗೆ ಪ್ರವೇಶಿಸುವಂತಿರಲ್ಲ, ವೇದಗಳನ್ನು ಓದುವಂತಿರಲಿಲ್ಲ, ವೇದದ ಮಂತ್ರಗಳನ್ನು ಕೇಳುವಂತಿರಲಿಲ್ಲ. ಸೊ ಅಷ್ಟರ ಮಟ್ಟಿಗೆ ಕೆಲವೊಂದು ಧಾರ್ಮಿಕ ನಿರ್ಬಂಧಗಳನ್ನು ಜಾತಿ ಹೇರಿದ್ದನ್ನು ನಾವಿಲ್ಲಿ ಕಾಣ್ತೀವಿ. So this is the religious and civil disabilities. Fifth one, restriction on occupation, ವೃತ್ತಿ ಸಂಬಂಧಿತ ನಿರ್ಬಂಧಗಳು ಅಂತ. Here, according to G.S. Ghurye, they said that every caste traditionally has its own profession. G.S. Ghurye ಅವರು ಹೇಳಿದಂತೆ ಪ್ರತಿಯೊಂದು ಜಾತಿಯು ಸಾಂಪ್ರದಾಯಿಕವಾಗಿ ತನ್ನದೇ ಆಗಿರುವಂಥ ಒಂದು ವೃತ್ತಿಯನ್ನು ಹೊಂದಿತ್ತು ಅಂತ. So already I told in the definition, caste means it is also decided by a profession. ಒಂದು ಸಮೂಹ ಯಾವ ವೃತ್ತಿಯನ್ನು ಮಾಡ್ತಿತ್ತು ಅನ್ನೋದರ ಮೇಲೆ ಅಲ್ಲಿ ಜಾತಿ ನಿರ್ಧರಿಸ್ತದೆ ಅಥವಾ ಜಾತಿ, ಅದನ್ನೇ ನಾವು ಜಾತಿ ಅಂತ ಕರಿತೀವಿ ಅನ್ನುವಂಥದ್ದು. So here some privilegation of different sections and some privilegations are restricted to some other group. ಕೆಲವೊಂದು ವರ್ಗದವರಿಗೆ ವೃತ್ತಿಗೆ ಸಂಬಂಧಪಟ್ಟಂತೆ ಎಲ್ಲ ಸೌಲಭ್ಯಗಳಿದ್ದರೆ ಕೆಲವೊಂದು ಸಮೂಹದವರಿಗೆ ಆ ವಿವಿಧ ಸೌಲಭ್ಯಗಳು ಇಲ್ಲದೇ ಇರುವಂಥದ್ದನ್ನು ನಾವು ಕಾಣ್ತೀವಿ ಅಂತ. And there is no choice to select their occupation. ಒಬ್ಬ ವ್ಯಕ್ತಿ ತನಗೆ ಇಷ್ಟ ಬಂದಂಥ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇರಲಿಲ್ಲ. ತಾನು ಸಾಂಪ್ರದಾಯಿಕವಾಗಿ ನಿರ್ವಹಣೆ ಮಾಡ್ಕೊಳ್ತಾ ಬಂದಿರುವಂಥ ವೃತ್ತಿಯನ್ನೇ ಮಾಡಬೇಕನ್ನುವಂಥ ನಿರ್ಬಂಧ ಈ ಜಾತಿಗೆ ಸಂಬಂಧಪಟ್ಟ ಹಾಗಿದ್ದನ್ನು ನಾವು ಕಾಣ್ತೀವಿ ಅಂತ. ಅಂದರೆ ಇಲ್ಲಿ ಜಾತಿ ತಾನು ಮಾಡುವಂಥ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ತನ್ನ ವ್ಯಾಪ್ತಿಯ ಒಳಗಡೆನೇ ಇರಬೇಕನ್ನುವಂಥದ್ದನ್ನು ಇದು ಹೊಂದಿರ್ತದ. ಹಾಗಾಗಿ ಇಲ್ಲಿ ವೃತ್ತಿ ಸಂಬಂಧಿತವಾಗಿರುವಂಥ ನಿರ್ಬಂಧಗಳು ಎಲ್ಲಿರ್ತಾವ ಅದನ್ನು ನಾವು ಜಾತಿ ಅಂತ ಕರಿತೀವಿ. And last one, restriction on marriage. Restriction on marriage. Already I told caste means it is nothing but it is an endogamy form of marriage. When the members, a group of members following endogamy form of marriage, it is also caste. ಈಗಾಗಲೇ ಹೇಳಿದ್ದೀನಿ, ವೈವಾಹಿಕ ಸಂಬಂಧಪಟ್ಟಂಥ ನಿರ್ಬಂಧಗಳಲ್ಲಿ ವಿವಾಹ ಜಾತಿಯ ಅರ್ಥ ಹೇಳುವಂಥ ಸಂದರ್ಭದಲ್ಲಿ ಎಲ್ಲಿ ಸಮೂಹದ ಸದಸ್ಯರು ಒಳಬಾಂಧವ್ಯ ವಿವಾಹವನ್ನು ಅನುಸರಿಸಿರ್ತಾರ ಅದು ಜಾತಿ ಅನ್ನುವಂಥದ್ದು. There is no chance to intercaste marriage. ಅಂತರ್ಜಾತಿ ವಿವಾಹಗಳಿಗೆ ಅವಕಾಶ ಇರಲಿಲ್ಲ. And they always maintaining endogamy form of marriage for purity. ಪ್ರತಿಯೊಂದು ಜಾತಿಯು ಕೂಡ ಯಾಕೆ ಒಳಬಾಂಧವ್ಯ ವಿವಾಹವನ್ನು ಆಚರಿಸ್ತಿತ್ತು ಅಂತಂದರೆ ತನ್ನ ವಂಶದ ಪವಿತ್ರತೆಯನ್ನು ಕಾಯ್ದುಕೊಳ್ಳೋಗೋಸ್ಕರವಾಗಿ. So that maintaining their purity, here always it practicing endogamy form of marriage. ಈ ಕಾರಣಕ್ಕಾಗಿಯೇ ವಿವಾಹದ ಮೇಲೆ ಒಂದು ನಿರ್ಬಂಧಗಳು ಇದ್ದದ್ದನ್ನು ನಾವಿಲ್ಲಿ ಕಾಣ್ತೀವಿ. Then come to the conclusion. The above mentioned features of caste system gives a clear meaning and nature of caste. It is a not only a segmental division of society. Caste is a not only segmental division of society, but also it had many restrictions and disabilities on a particular community or a particular group of members.
ಈ ಮೇಲೆ ಸೂಚಿಸಿದಂಥ ಜಾತಿಯ ಲಕ್ಷಣಗಳು ಜಾತಿಯ ಅರ್ಥ ಮತ್ತು ಸ್ವರೂಪವನ್ನು ಸ್ಪಷ್ಟಪಡಿಸ್ತಾವ. ಇದು ಕೇವಲ ಸಮಾಜದ ಒಂದು ಹೋಳು ಹೋಳಾದ ಭಾಗ ಮಾತ್ರವಲ್ಲ. ಜಾತಿ ಅನ್ನುವಂಥದ್ದು ಕೇವಲ ಸಮಾಜದ ಒಂದು ಹೋಳು ಹೋಳಾದ ಭಾಗ ಅಷ್ಟೇ ಅಲ್ಲ, ಅದು ಒಂದು ಸಮುದಾಯದ ಮೇಲಿನ ನಿರ್ಬಂಧಗಳನ್ನು, ಅನರ್ಹತೆಗಳನ್ನು ಒಳಗೊಂಡ ವ್ಯವಸ್ಥೆ ಅನ್ನೋದನ್ನು ನಾವಿಲ್ಲಿ ಕಾಣ್ತೀವಿ. Dear students, next class we discussing another one concept. Thank you.